ಯುವ ನಾಯಕ, ಹಾಗೇನೆ ಈ ತಾಲೂಕಿನಲ್ಲಿ ಹಲವಾರು ಬಡ ಬಡವರು ಬಡವರ ಮಕ್ಕಳನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡುವಂಥ ಏಕೈಕ ನಾಯಕ ಅಂತ ನಾನಾದರೂ ಭಾವಿಸ್ತೇನೆ. ಆ ವ್ಯಕ್ತಿಗೆ ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಪಕ್ಷದಲ್ಲಾಗಿರ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಹುದ್ದೆನಾದರೂ ಕೊಡಬೇಕು, ಇಲ್ಲ ತಾಲೂಕು ಮಟ್ಟದಲ್ಲಿ ಬಹುದೊಡ್ಡ ಒಂದು ಹುದ್ದೆ ಕೊಟ್ಟು ಇವತ್ತು ಅವ್ರನ್ನ ಹಿಂದೆ ಇಟ್ಕೊಳ್ಳೋದ್ರಿಂದ ನಮ್ಮ ಪಕ್ಷ ಸಂಘಟನೆನೂ ಆಗುತ್ತೆ. ಹಾಗೆ ಬ ಮುಂದಿನ ದಿನಗಳಲ್ಲಿ ಯುವಕರಿಗೂ ಹೆಚ್ಚಿನ ಆದ್ಯತೆ ಸಿಗುತ್ತೆ. ಸರ್ವರಿಗೂ ಸಮಬಾಳು ಎನ್ನುವ ಆದ್ಯತೆಯಲ್ಲಿ ನಮ್ಮ ನರೇಶ್ ಗೌಡ್ರ ವ್ಯಕ್ತಿತ್ವದಲ್ಲಿ ಕಾಣ್ತಾ ಇದ್ದೇವೆ. ನರೇಶ್ ಗೌಡ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಬ್ಲಾಕ್ ಆಗಿರ್ಬೋದು, ನಗರ ಆಗಿರ್ಬೋದು, ತಾಲೂಕು ಮಟ್ಟದಲ್ಲಿ ಉನ್ನತ ಹುದ್ದೆ ಕೊಡೋದ್ರಿಂದ ಪಕ್ಷ ಸಂಘಟನೆ ಆಗುತ್ತೆ. ಹಾಗನು ಮುಂದೆ ಇಪ್ಪತ್ತೆಂಟರಲ್ಲೂ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಬರಲಿಕ್ಕೆ ವ್ಯವಸ್ಥೆ ಆಗುತ್ತೆ. ಏನಿವತ್ತು ನಮ್ಮ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಗೆದ್ದಿ.
ಬೇಕಾಗಿದೆ ನಮಗೆ. ಹಾಗಾಗಿ ನಮ್ಮ ನರೇಶ್ ಗೌಡ್ರನ್ನ ಮುಂದಿನ ದಿನಗಳಲ್ಲಿ ನಮ್ಮ ಸಾಹೇಬರು ಏನಾದರೂ ಒಂದು ಸ್ಥಾನಮಾನ ಕೊಡಲೇಬೇಕು. ಈಗ ಬರೋಂಥ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, ಇಲ್ಲ ಬ್ಲಾಕ್ ಅಧ್ಯಕ್ಷರು ಇದು ಅಧ್ಯಕ್ಷರು ಮಾಡ್ಬೋದು, ಇಲ್ಲ ಏನಾದರೂ ಇದೆ ಅಂತ ಏನಿಲ್ಲ, ಉನ್ನತ ಒಂದು ಯಾವ್ದಾನ ಸ್ಥಾನಮಾನ ಕೊಟ್ಟರೆ ಸಂಘಟನೆ ಚೆನ್ನಾಗಿ ಮಾಡ್ತಾರೆ. ಯುವಕರನ್ನೆಲ್ಲ ಒಳ್ಳೆ ಇಂಡಸ್ಟ್ರಿ ಏರಿಯಾದಲ್ಲಿ ಒಳ್ಳೊಳ್ಳೆ ಯುವಕರಿಗೆಲ್ಲ ಕೆಲಸ ಕೊಡ್ಸಿದ್ದಾರೆ, ದುಡಿಮೆ ತೋರಿಸಿದ್ದಾರೆ. ತೀರಾ ಬಡವರು ಯಾರ್ಯಾರು ಇದ್ದಾರೋ ಅವರೆಲ್ಲ ಇವತ್ತು ಅವರ ಸ್ವಂತ ಕಾಲ ಮೇಲೆ ಶಕ್ತಿ ಮೇಲೆ ನಿಂತ್ಕೊಂಡು ದುಡಿಮೆ ಮಾಡೋ ಅಂತ ಒಂದು ದಾರಿ ತೋರಿಸಿದ್ದಾರೆ. ಅವ್ರಿಗೆ ನಮ್ಮ ಸಾಹೇಬ್ರಿಗೆ ಏನು ಒತ್ತಾಯ ಮಾಡ್ತೀವಿ ಅಂದ್ರೆ ಅವ್ರಿಗೆ ಒಂದು ಒಳ್ಳೆ ಉನ್ನತ ಸ್ಥಾನಮಾನ ಕೊಡ್ಲಿ ಅಂತ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ನಾವು ಕೇಳ್ಕೊತೀವಿ.
ಒಳ್ಳೆ ಕೆಲಸ ಮಾಡಿಕೊಂಡು ಒಳ್ಳೆ ಪಕ್ಷ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಜೊತೆಯಲ್ಲಿ ಮತ್ತಷ್ಟು ಶಕ್ತಿ ತುಂಬೋದಕ್ಕೆ ಯುವಕರ ಒಂದು ಬೇಡಿಕೆ ಇದೆ. ಆ ಬೇಡಿಕೆ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ನರೇಶ್ ಗೌಡ್ರ ಹೆಸರು ಮೂಡ್ ಬರ್ತಾ ಐತೆ. ಅವ್ರನ್ನ ಪಕ್ಷದಲ್ಲಿ ಒಂದೊಳ್ಳೆ ಪ ಹುದ್ದೆಯನ್ನ ಕೊಟ್ಟು ಅವ್ರನ್ನ ನಮ್ಮ ಜೊತೆಯಲ್ಲಿ ಇಟ್ಕೊಂಡ್ರೆ ಅವರು ಕೂಡ ಉತ್ತಮವಾದ ಯುವಕರು ಹಾಗೂ ಯುವಕರ ಪಡೆಯನ್ನ ಕಟ್ಟೋದ್ರಲ್ಲಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತಾರೆ ಅಂತ ಹೇಳ್ತಾ, ಮುಂಬರುವ ಚುನಾವಣೆ ಆಗಿರ್ಬೋದು, ಹಾಗೆ ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳದ್ದು ಏನೋ ಬದಲಾವಣೆ ಆಗೋ ನಿರೀಕ್ಷಣೆಯಲ್ಲಿದೆ ಅಂತ ಹೇಳಿ ಆ ಗುಸುಗುಸು ನಡೀತಾ ಇದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಯುವಕರಿಗೆ ಆದ್ಯತೆ ಅಂದ್ರೆ ನಮ್ಮ ನರೇಶ್ ಗೌಡ್ರಿಗೆ ಆದ್ಯತೆಯನ್ನ ಕೊಟ್ರೆ ಯುವಕರು ಮತ್ತಷ್ಟು ಆ, ಹುಮ್ಮಸ್ಸನ್ನ ಪಡೆದು ಪ್ರತಿಯೊಂದರಲ್ಲೂ ಭಾಗಿಯಾಗಿ ನಮ್ಮ ಯುವ ಕಾಂಗ್ರೆಸ್ಗೂ ಕೂಡ ಶಕ್ತಿಯನ್ನ ತುಂಬುವನ್ನ ಕೆಲಸ ಮಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ದಯವಿಟ್ಟು ಇವತ್ತು ಪ್ರತಿಭಟನೆಯಲ್ಲಿ ಬಂದಿರುವಂತಹ ಎಲ್ಲರೂ ಸೇರಿ ಆ, ಎಲ್ಲರಿಗೂ ನಮ್ಮ ಯೂತ್ ಕಾಂಗ್ರೆಸ್ ಇಂದ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಅಂತ ಅಂದ್ಬಿಟ್ಟು ಕಳ್ಸ್ಕೊಡ್ಬೇಕಂತ ಕೇಳ್ಕೊಂತೀನಿ. ಹಾಗೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಅವ್ರು ಬಂದಂಥ ಹಾದಿ ತುಂಬ ಸ್ಟೂಡೆಂಟ್ಸ್ ಯೂನಿಯನ್ ಅವರು ಕಾಲೇಜಲ್ಲಿ ಇದ್ದಂಥ ಸ್ಟೂಡೆಂಟ್ಸ್ ಯೂನಿಯನ್ ನಾವು ಏನು ಎನ್ ಎಸ್ ಯು ನಾನು ಆಗಿದ್ದೀನೋ ಅದೇ ಎನ್ ಎಸ್ ಯು ಇಂದನೇ ಅವರು ರಾಜಕೀಯಕ್ಕೆ ಬಂದಂಥವ್ರು. ಈಗ ಉಪಮುಖ್ಯಮಂತ್ರಿ ಆಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿದ್ದಾರೆ. ಏನಕ್ಕಾಗಿದ್ದಾರೆ ಅವರು? ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಗ್ರೌಂಡಿಂದ ಬಂದಂಥವ್ರು, ತುಂಬ ಶ್ರಮ ವಹಿಸಿದ್ದಾರೆ, ಕಾರ್ಯಕರ್ತರನ್ನ ಗುರುತಿಸಿದ್ದಾರೆ. ನಮ್ಗೆ ಅಂಥವ್ರು ಮುಖ್ಯಮಂತ್ರಿ ಆಗೋದ್ರಿಂದ ನಮಗೆಲ್ಲ ತುಂಬ ಉತ್ಸಾಹ ಬರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಅವರಂತೆ ಸೇರಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡ್ತೀವಿ. ಅವ್ರು ನಮ್ಮ ತಾಲೂಕಿಗೆ ಬಂದು ಕೆಲಸ ಮಾಡೋಕ್ಕಾಗಲ್ಲ, ನಾವು ಅವ್ರ ಹೆಸರು ಹೇಳ್ಕೊಂಡು ನಾವು ಕೆಲಸ ಮಾಡೋಕ್ಕಾದ್ರೆ ನಮ್ಗೆ ಆಗುತ್ತಲ್ವಾ? ದಯವಿಟ್ಟು ನಾವು ಡಿ ಕೆ ಸಾಹೇಬ್ರಿಗೂ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕಂದ್ಬಿಟ್ಟು ನಾವು ಮನವಿ ಮಾಡ್ತೀವಿ. ಹಾಗೆ ನಮ್ಮ ಶಿರಾ ತಾಲೂಕಲ್ಲಿ ತುಂಬಾ ಎಲ್ಲ ಯುವಕರಲ್ಲೂ ಬಾಯಲ್ಲಿ ಬರ್ತಾ ಇರೋದು ಒಂದೇ ಹೆಸರು, ನರೇಶ್ ಗೌಡ್ರು ಅಂತ. ನಮ್ಮ ನರೇಶ್ ಅಣ್ಣಂಗೂ ದಯವಿಟ್ಟು ನಮ್ಮೆಲ್ಲ ಶಿರಾ ತಾಲೂಕಿನ ಮುಖಂಡರು ಎಲ್ಲ ಪ್ರೋತ್ಸಾಹಿಸಿ. ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರು ನಮ್ಮ ನರೇಶ್ ಗೌಡ್ರಿಗೆ ದಯವಿಟ್ಟು ಬ್ಲಾಕ್ ಕಾಂಗ್ರೆಸ್ ಮುಂದಿನ ಏನೋ ಚೇಂಜಸ್ ಆಗೋ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಅದೇನಾದ್ರೂ ಅವಕಾಶ ಇದೆ ನಮ್ಮ ಅವ್ರಿಗೆ ನರೇಶ್ ಅಣ್ಣ ಕೊಟ್ಟರೆ ನಮಗೆ ಯುವಕರಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ. ಅವ್ರು ಬಂದ್ರೆ ಅಂದ್ರೆ ನಾವು ಹಿಂದೆ ನಾವು ಪ್ರೋತ್ಸಾಹಿಸಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದ್ರೆ ನಮ್ಗೆ ಧೈರ್ಯ ತುಂಬ್ತಾರೆ, ಹಿಂಗ್ ನಡೀರಿ ಹಿಂಗ್ ನಡೀರಿ ಅಂತ ನಮಗೂ ಹೇಳ್ತಿದ್ದಾರೆ. ನಮಗೊಂದು ಸಹಕಾರ, ಒಂದು ಬೆಂಬಲ ಸಿಗ್ತಾ ಇದೆ. ನಮ್ಗೆ ಯಾರು ಹಂಗೆ ಮಂದಿ ಬೆಂಬಲಿಸಲ್ಲ, ಈ ತರ ನಡೀರಿ, ಈ ತರ ಕಾರ್ಯಕ್ರಮ ಮಾಡಿ ಅಂತ ತುಂಬಾ ಸಹಕರಿಸ್ತಾ ಇದ್ದಾರೆ. ದಯವಿಟ್ಟು ನಾವು ಮನವಿ ಮಾಡ್ತೀವಿ, ಅವ್ರಿಗೆ ಒಳ್ಳೆ ಖಾತೆ ಕೊಟ್ಬಿಟ್ಟು ಅವ್ರಿಗೆ ಇದು ಮಾಡಿ ಅಂತ ನಾನು ಕೇಳ್ಕೊಂತೀನಿ.
ಸಣ್ಣ ಕಾರ್ಯಕರ್ತರಾಗಿ ಇವತ್ತಿನ ದಿನ ನಮ್ಮ ಶಿರಾ ತಾಲೂಕಲ್ಲಿ ಬಹುಶಃ ಎಲ್ಲರೂ ನಾವು, ನಾನು ಒಬ್ಬ ಕೂಲಿ ಕೂಲಿ ಕೆಲಸಗಾರನಾಗಿ ಸುಮಾರು ನಮ್ಮ ತುಮಕೂರಲ್ಲಿ ಸುಮಾರು ಜನ ನಮ್ಮ ಶಿರಾ ತಾಲೂಕಲ್ಲಿ ತುಮಕೂರು ಡಿಸ್ಟ್ರಿಕ್ಟ್ ಐವತ್ತು ಕಿಲೋಮೀಟರ್ ಅವರು ಕೆಲಸಕ್ಕೆ ಕೆಲಸಕ್ಕೆ ಹೋಗ್ತಾ ಇದ್ರು. ಅವ್ರು ಇವತ್ತು ನಮ್ಮ ಉದ್ದೇಶ ಇದ್ದಾರೆ, ನಮ್ಮ ನರೇಶ್ ಗೌಡ ಅನ್ನೋ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಅವರು ಸುಮಾರು ಸಾವಿರ ಜನಕ್ಕೆ, ಸುಮಾರು ನಮ್ಮ ಶಿರಾ ತಾಲೂಕಲ್ಲಿ ಸಾವಿರ ಜನಕ್ಕೆ ಒಂದು ಅವರೊಂದು ಕೆಲಸ ಕೊಡಿಸಿದ್ದಾರೆ ಮತ್ತು ಉದ್ಯೋಗ ಕೊಡಿಸಿದ್ದಾರೆ ಮತ್ತು ಕೈ ಕೊಡಿಸಿದ್ದಾರೆ. ಅವ್ರು ಏನೇ ಆ ವ್ಯಕ್ತಿಗಳಿಗೆ ಯಾವ್ದೋ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಟಿ ಬಿ ಜಯಚಂದ್ರ ನಾವು ಕೇಳ್ಬೋದು ಒಂದೇ, ದಯವಿಟ್ಟು ಅವ್ರನ್ನ ಯಾವ್ದೋ ಒಂದು ಶಿರಾ ತಾಲೂಕು ನೆಕ್ಸ್ಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡೋಕಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಅವ್ರು ಸುಮಾರು ಸಾವಿರ ಜನ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.